ಕೆ.ಆರ್.ಪೇಟೆ ತಾಲೂಕಿನ ಕೈಗೋನಹಳ್ಳಿಯ ಗ್ರಾಮ ರಕ್ಷಕ ಶ್ರೀ ವೀರಭದ್ರೇಶ್ವರ ಸ್ವಾಮಿಯವರ ಅಡ್ಡಪಲ್ಲಕ್ಕಿ ಉತ್ಸವವು ಕೆ.ಆರ್.ಪೇಟೆ ಪಟ್ಟಣದಲ್ಲಿ ಅದ್ದೂರಿಯಾಗಿ ನಡೆಯಿತು. ರಾಜ್ಯದ ಮಾಜಿ ಸಚಿವರಾದ ಡಾಕ್ಟರ್ ನಾರಾಯಣಗೌಡ ಅವರು ಅಡ್ಡಪಲ್ಲಕ್ಕಿಯನ್ನು ಹೆಗಲ ಮೇಲೆ ಹೊತ್ತು ಭಕ್ತಿ ಭಾವ ಪ್ರದರ್ಶಿಸಿ ಹರಕೆ ತೀರಿಸಿದರು. ರಂಗದ ಹಬ್ಬದ ಅಂಗವಾಗಿ ಹೇಮಗಿರಿಗೆ ವೀರಭದ್ರ ಸ್ವಾಮಿಯ ಉತ್ಸವ ಮೂರ್ತಿಯನ್ನು ಕೊಂಡೊಯ್ದು ನದಿಯಲ್ಲಿ ಪುಣ್ಯ ಸ್ನಾನ ಮಾಡಿಸಿದ ನಂತರ ಮಾರ್ಗ ಮಧ್ಯದಲ್ಲಿ ಕೆ.ಆರ್.ಪೇಟೆ ಪಟ್ಟಣದಲ್ಲಿ ಮಾಜಿ ಸಚಿವ ನಾರಾಯಣಗೌಡರ ಮನೆಗೆ ಉತ್ಸವ ಮೂರ್ತಿಯನ್ನು ಭಕ್ತರು ಕೊಂಡೊಯ್ದು ನಂತರ ಮಾಜಿ ಸಚಿವ ನಾರಾಯಣಗೌಡ ದಂಪತಿಗಳು ಉತ್ಸವ ಮೂರ್ತಿಯನ್ನು ಭಕ್ತಿಪೂರ್ವಕವಾಗಿ ಬರಮಾಡಿಕೊಂಡು ವಿಶೇಷ ಪೂಜೆ ಸಲ್ಲಿಸಿ ಬೀಳ್ಕೊಟ್ಟರು. ಇಂದಿನ ಒತ್ತಡದ ಜೀವನದಲ್ಲಿ ದೇವರು ಮತ್ತು ಧರ್ಮದ ಮಾರ್ಗದಲ್ಲಿ ಸಾಗುವುದರಿಂದ ಮನಸ್ಸಿಗೆ ಶಾಂತಿ ನೆಮ್ಮದಿಯು ದೊರೆಯುವ ಜೊತೆಗೆ ಕೈ ಹಿಡಿದ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಕೂಡ ದೊರೆಯುತ್ತದೆ. ಆದ್ದರಿಂದ ಕೆಲಸಗಳ ಒತ್ತಡದ ಮಧ್ಯದಲ್ಲಿ ಸ್ವಲ್ಪ ಸಮಯ ಬಿಡುವು ಮಾಡಿಕೊಂಡು ದೇವಾಲಯಗಳಿಗೆ ಹೋಗುವ ಹವ್ಯಾಸವನ್ನು ಜೀವನದಲ್ಲಿ ಬಳಸಿಕೊಳ್ಳಬೇಕು. ದೇವರನ್ನು ನಂಬಿದವರನ್ನು ಭಗವಂತನು ಎಂದಿಗೂ ಕೈಬಿಡುವುದಿಲ್ಲ. ಆದ್ದರಿಂದ ಜನರು ಧರ್ಮದ ಮಾರ್ಗದಲ್ಲಿಯೇ ಸಾಗಿ ಗುರಿಮುಟ್ಟಬೇಕು. ಸೇವಾ ಮನೋಭಾವನೆ ಹಾಗೂ ಪರೋಪಕಾರ ಗುಣಗಳು ಜೀವನದ ಉಸಿರಾಗಬೇಕು ಎಂದು ನಾರಾಯಣಗೌಡ ಕರೆ ನೀಡಿದರು.
ನಿಮಿಷ ಹೋಗಿ ತಡ್ರಿ ಅವರು ಇತ್ತ ಬೇಡ, ಒಂಚೂರು ಫೋಟೋ ಹೊಡಿ.
ರಾಜ ಅವರು ಕೈಗೋನಹಳ್ಳಿ ವೀರಭದ್ರೇಶ್ವರ ಅಂತ ಹೇಳಿದ್ರೆ ತುಂಬಾ ಇಡೀ ಜಗತ್ತಿಗೆ ಹೆಸರುವಾಸಿಯಾದಂಥ ಭಗವಂತ. ಭಗವಂತನ ವರ್ಷಕ್ಕೊಂದ್ಸರಿ ನಾವು ಊರೂರ ಎಲ್ಲ ಗ್ರಾಮದವರು, ಹಿರೀಕರು ಎಲ್ಲ ಸೇರಿ ಈ ಹಬ್ಬವನ್ನು ಪರಂಪರ ಮಾಡ್ಕೊಬರ್ತಾ ಇರುವಂಥದ್ದು. ನಮ್ಮ ಊರಿನಿಂದ ಮುಂಚೆ ನಡಿಗೆಲಿ ಹೋಗ್ತಿದ್ರು. ಭಗವಂತನ ಸಾಮಗ್ರಿಗಳನ್ನು ತಗೊಂಡು ಅಲ್ಲಿ ಅಡ್ಡೆ ಬಿಗಿದು ಎಲ್ಲ ಸ್ಥಾನವನ್ನು ಮಾಡಿ ಭಗವಂತನ ಪೂಜೆ ಮಾಡಿ ಜೊತೆಲಿ ಊಟವನ್ನು ಮಾಡಿ ಹೇಮಗಿರಿ ಹೊಳೆಯಲ್ಲಿ ನಡ್ಕೊಂಡು ಬಂದು ಭಗವಂತನ KR ಪೇಟೆಯಲ್ಲಿ ಯಾರ್ಯಾರು ಭಕ್ತಾದಿಗಳಿದ್ದಾರೆ ಅವರೆಲ್ಲ ಮನೆ ಹತ್ರ ಅಂಗಡಿ ಹತ್ರ ಹೋಗಿ ಅವರೆಲ್ಲ ಆಶೀರ್ವಾದವನ್ನು ಮಾಡಿ ಕೈಗೊಂಡು. ಇವತ್ತು ರಾತ್ರಿ ರಂಗದ ಹಬ್ಬ, ಕುಣಿತ, ರಂಗ ಕುಣಿತ ಮತ್ತು ವೀರ ಸೇವಾ ಕುಣಿತ ಎಲ್ಲ ಕುಣಿತಗಳು ಇರುತ್ತೆ. ಅದ್ಭುತವಾದ ಹಬ್ಬವನ್ನು ನಮ್ಮೂರಿನವರು ಪರಂಪರದಿಂದ ಮಾಡ್ಕೊಂಡ್ಬರ್ತಾ ಇದ್ದಾರೆ. ಆ ಗ್ರಾಮದ ಎಲ್ಲ ಹಿರೀಕರಿಗೆ, ನನ್ನ ಅಣ್ಣ ತಮ್ಮಂದಿರಿಗೆ ಆತ್ಮಪೂರ್ವಕ ವಂದನೆ, ಅಭಿನಂದನೆ, ಧನ್ಯವಾದಗಳನ್ನು ಹೇಳಿಕ್ಕೆ ಬಯಸ್ತಾ ಇದ್ದೀನಿ. ಭಗವಂತನ ಶಕ್ತಿ ತುಂಬ ಇದೆ. ತಾವು ನೋಡಿದ್ರಿ, ಕೇವಲ 2 ವರ್ಷದೊಳಗಡೆ ದೇವಸ್ಥಾನವನ್ನು ನಿರ್ಮಾಣವನ್ನು ಮಾಡಿಸ್ಕೊಂಡ ಭಗವಂತ. ಅದು ಅವರು ಇವರು ಅಂತಲ್ಲ, ಎಲ್ಲ ಭಕ್ತಾದಿಗಳು ಅವರಲ್ಲಿ ಏನೇನು ಕೈಲಿ ಶಕ್ತಿ ಇದೆ ಅದನ್ನೆಲ್ಲ ಮುಂಬೈ ಇರ್ಬೋದು, ಡಿಲ್ಲಿ ಇರ್ಬೋದು, ಇಲ್ಲಿ ತಾಲೂಕು ನಮ್ಮ ಕರ್ನಾಟಕದವರು ಎಲ್ಲ ಬಂದು ಭಗವಂತನ ದೇವಸ್ಥಾನವನ್ನು ನಿರ್ಮಾಣ ಮಾಡಿ ಇನ್ನೂ ಹಣ ಉಳಿಯುವಂಥ ಒಂದು ಶಕ್ತಿ ಭಗವಂತ ಕೊಟ್ಟಿದ್ದಾನೆ. ಆ ಪರಂಪರಾ ಪೂಜೆಯನ್ನು ಮಾಡ್ಕೊಂಡ್ಬರ್ತಾರೆ. ನಾನು ಮುಂಬೈ ನಗರಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಈ ಭಗವಂತನ ಗುಡಿಯಲ್ಲಿ ಕುಂತ್ಕೊಂಡು 1 ಗಂಟೆ ಕಾಲ ಕಣ್ಣೀರು ಹಾಕಿ ನಾನು ಮುಂಬೈ ನಗರಕ್ಕೆ ಹೋಗಿದ್ದಂಥದ್ದು. ಆ ಭಗವಂತನ ಆಶೀರ್ವಾದ. ನಾನು ಒಂದು ಸಾರಿನೂ ರಂಗಧಾಮಕ್ಕೆ ತಪ್ಪಿಸ್ಕೊಂಡಿಲ್ಲ, ಒಂದೇ ಒಂದು ಸಾರಿ ತಪ್ಪಿಸ್ಕೊಂಡಿದ್ದೆ. ನಮ್ಮ ಕುಟುಂಬದವರು ನನ್ನ ಮಾತು ಕೇಳ್ದೇನೆ ದಾರಿ ತಪ್ಪಿದ್ರು, ಅದಕ್ಕಾಗಿ ನಾನು ಬಂದಿರಲಿಲ್ಲ ನನ್ನ ಮನಸ್ಸಿನಲ್ಲಿ. ಆದರೆ ನಾನು ರಾತ್ರಿ ಮನೆಗೊಳಗೆ ಬಿಟ್ಟಿರಲಿಲ್ಲ ಭಗವಂತ. ಆವಾಗ ಕ್ಷಮೆಯನ್ನು ಕೇಳಿ ಪ್ರತಿಯೊಂದು ಹಬ್ಬದಲ್ಲೂ ಬಂದು ಆ ಭಗವಂತನ ಪೂಜೆ ಮಾಡುವ, ಸೇವೆ ಮಾಡುವಂಥ ಭಾಗ್ಯ ನನಗೆ ನನ್ನ ಕುಟುಂಬಕ್ಕೆ ಸಿಕ್ಕಿದೆ ಅಂತೇಳಿ ನಾನು ಹೇಳಿಕ್ ಬಯಸ್ತಾ ಇದ್ದೀನಿ. ಅವನ ಶಕ್ತಿ ಇದುವರೆಗೂ ನನ್ಗೆ ಯಾವುದು ನಮಗೆ ದಾರಿ ತಪ್ಪಿಲ್ಲ. ಯಾರು ಆತ್ಮಪೂರ್ವಕವಾಗಿ ಪೂಜಿಸ್ತಾರೆ, ಆ ಭಗವಂತನ ಆರಾಧನೆಯನ್ನು ಮಾಡ್ತಾರೆ, ಅವ್ರಿಗೆಲ್ಲರಿಗೂ ಶಕ್ತಿಯನ್ನು ತುಂಬಿದ್ದಾನೆ ಭಗವಂತ. ನಮ್ಮ ಊರು ದೇವರು, ನಮ್ಮ ಊರಿನ ಪ್ರತಿಯೊಬ್ಬರು ಯಾರ್ಯಾರು ಭಕ್ತಿಯಿಂದ ಪೂಜೆಯನ್ನು ಮಾಡ್ತಾರೆ ಅವ್ರಿಗೆಲ್ಲ ಭಗವಂತ ಒಳ್ಳೆಯದನ್ನು ಮಾಡಿದ್ದಾನೆ. ಇನ್ನೂ ಒಳ್ಳೆಯದನ್ನು ಮಾಡಲಿ, ಯಾವುದ ಅಡಚಣೆ ಇಲ್ಲದಾಗೆ ಹಬ್ಬ ಆಗಲಿ. ಸಾವಿರಾರು ಜನ ಭಕ್ತಾದಿಗಳು ಬರ್ತಾರೆ, ಅವ್ರಿಗೆಲ್ಲರಿಗೂ ಹಬ್ಬದ ಪ್ರಸಾದವನ್ನು ಆಶೀರ್ವಾದವನ್ನು ನೀಡಿ ಕಳಿಸ್ಲಿ ಭಗವಂತ ಅಂತೇಳಿ ನಾನು ಭಗವಂತನಲ್ಲಿ ಆರಾಧನೆ ಮಾಡ್ತಾ ಇದ್ದೇನೆ. ನಮಸ್ಕಾರ, ಧನ್ಯವಾದಗಳು.
ಕೈಗೋನಹಳ್ಳಿ ಗ್ರಾಮದ ಮುಖಂಡರಾದ ಜಯರಾಮು, ಕುಮಾರ್, ಮುದ್ದೇಗೌಡ, ಪಟೇಲ್ ನಂಜಪ್ಪ, ಯುವ ಮುಖಂಡರಾದ ಲೋಹಿತ್, ಸುನೀಲ್, ಅನಿಲ್, ಮೋದೂರು ಮಂಜು, ದಯಾನಂದ್, ನಂದೀಶ್, ನಾರಾಯಣಗೌಡರ ಧರ್ಮಪತ್ನಿ ದೇವಕಿ ಸೇರಿದಂತೆ ನೂರಾರು ಗ್ರಾಮಸ್ಥರು ಅಡ್ಡಪಲ್ಲಕ್ಕಿ ಉತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. Bhavana Tv ಗಾಗಿ ಡಾಕ್ಟರ್ K R. Neelkanth, Krishnarajpet, Mandya.